ಬರೀ ಶಿಕ್ಷಣ ಅಲ್ಲ, ಶಿಕ್ಷಣ ಜೊತೆ ಸಾಹಿತ್ಯ ಇರಲಿ ಅಂತ. ಸರ್, ವೀಕ್ಷಕರೇ, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ವಿಚಾರನ ನಿಮ್ಗೆ ಮಂಡನೆ ಮಾಡ್ತಾ ಇದ್ದಾರೆ. ಆ ಅಮೇರಿಕಾಗ ಹೋದ್ರು ಸರ್, ಅಲ್ಲಿ ಒಂದು ಲಕ್ಷ ಡಾಲರ್ ಅವಾರ್ಡ್ ಬಂತು. ಏನಕ್ಕೆ ಬಂತು? ಶಿಕ್ಷಣದ ಜೊತೆಗೆ ಸಾಹಿತ್ಯ ಇದ್ದಿದ್ದಕ್ಕೆ ಮಾತ್ರ. ಸರ್, ಇದೇ ರೀತಿ ಹೊರ ದೇಶಗಳನ್ನ ಎಷ್ಟು ನೀವು ಹೋಗಿದ್ದೀರಿ?
ನೋಡಿ, ನಾನು ಇಲ್ಲಿವರೆಗೆ ಸುಮಾರು ಒಂದು ಅರವತ್ತ್ಮೂರು ರಾಷ್ಟ್ರಗಳನ್ನು ನೋಡಿದ್ದೀನಿ.
ಹ್ಮ್
ಕಾರಣ ಇಷ್ಟೇ, ನಾನು ವಿಶ್ವಸಂಸ್ಥೆನಲ್ಲಿ ವಿಶ್ವ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯನಾಗಿ ಕೆಲಸ, ವಿಶ್ವಸ್ತ ಮಂಡಳಿ ಸದಸ್ಯನಾಗಿ ಕೆಲಸ ಮಾಡ್ತಿದ್ದೇನೆ.
ಹ್ಮ್ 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 ಹ್ಮ್
ಇದರ ಅಧಿಕಾರಾವಧಿ ಕೇವಲ ಐದು ವರ್ಷಗಳಷ್ಟೇ.
ಹ್ಮ್
ಇದ್ರ ಉದ್ದೇಶ ಇಷ್ಟೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನವ ಹಕ್ಕುಗಳ ವೈಲೆನ್ಸ್ ಏನಾದರೂ ಆದರೆ ಅದನ್ನು ತಡೆಗಟ್ಟತಕ್ಕಂತಹ ಕೆಲಸವನ್ನು ಮಾಡ್ತಕ್ಕಂತಹದ್ದು.
ಹ್ಮ್ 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 ಹ್ಮ್
ಏಷ್ಯಾ ಖಂಡದ
ಹ್ಮ್
ಮಾನವ ಹಕ್ಕುಗಳಲ್ಲಿ ನಾನು ಇದ್ದೇನೆ.
ಹ್ಮ್
ಬಾಂಗ್ಲಾದೇಶಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಬಾಂಗ್ಲಾದೇಶ ಸುಮಾರು ನಮ್ಮ ಭಾರತ ದೇಶ ಮತ್ತು ಬಾಂಗ್ಲಾದೇಶ ಸ್ನೇಹ ರಾಷ್ಟ್ರಗಳಾಗಿ ಐವತ್ತು ವರ್ಷಗಳಾಗಿತ್ತು.
ಹ್ಮ್ ಹ್ಮ್
ಐವತ್ತು ವರ್ಷದ ನೆನಪಿಗಾಗಿ ನನ್ನನ್ನು ನಮ್ಮ ಭಾರತ ಸರ್ಕಾರ ಕಳಿಸ್ಕೊಟ್ಟಿತ್ತು.
ಹ್ಮ್ ಹ್ಮ್
ಹಾಗಾಗಿ ಬಾ ಬಾಂಗ್ಲಾದೇಶದವರು ನನಗೊಂದು ಇಂಟರ್ನ್ಯಾಷನಲ್ ಅವಾರ್ಡ್ ಕೊಡಿಸೋ ಸತ್ಕಾರ ಮಾಡ್ತಾರೆ, ಇಂಡೋ ಬಾಂಗ್ಲಾ ಫ್ರೆಂಡ್ಶಿಪ್ ಅವಾರ್ಡ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ಒಂದು ಪ್ರಶಸ್ತಿಯನ್ನು ಕೂಡ ನಾನು ಪಡೆದುಕೊಂಡು ಬರಲಿಕ್ಕೆ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತಕ್ಕಂತಹ ಕೆಲಸ ನನಗೆ ಸಪೋರ್ಟಿವ್ ಆಗಿ ಆಯಿತು.
ಹ್ಮ್ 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 ಸೊ ಸರ್, ಈಗ ಏನಾಗುತ್ತೆ ಅಂದ್ರೆ, ನಾವು ಮಧ್ಯದಲ್ಲಿ ಹಿಂಗ್ ಮಾತಾಡ್ತಿರುವಾಗ್ಲೇ ಇಂಗ್ಲಿಷ್ನ ಮಿಂಗಲ್ ಮಾಡ್ತಾ ಇರ್ತೀವಿ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಆ ದೇಶ ಸುತ್ತಬೇಕು, ಕೋಶ ಓದ್ಬೇಕು, ದೇಶ ಸುತ್ತಬೇಕು, ಕೋಶ ಓದ್ಬೇಕು. ಸಹಜವಾಗಿ ಇದು ಗಾದೆ ಎಲ್ಲರಿಗೂ ಗೊತ್ತಿರುತ್ತೆ. ಕೋಶ ಓದ್ಬೇಕು, ಕೋಶ ಓದ್ಬೇಕು ಅಂತ ಹೇಳಿದ್ರೆ ಈಗಿನ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ಒಂದೋ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅಥವಾ ಡಾಕ್ಟರ್ ತಗೊಬೇಕು. ಡಾಕ್ಟರ್ ಆದ್ರೆ ನೋಡಪ್ಪ ಆ ದೇಶಕ್ಕೆ ಹೋಗ್ಬೋದು, ಅಥವಾ ಇಂಜಿನಿಯರ್ ಆದ್ರೆ ನೋಡಪ್ಪ ಆ ದೇಶಕ್ಕೆ ಹೋಗ್ಬೋದು, ಈ ದೇಶಕ್ಕೆ ಹೋಗ್ಬೋದು. ನೋಡಿ, ಒಂದು ಉದಾಹರಣೆ, ಅದ್ಭುತವಾದ ಉದಾಹರಣೆ ಇಲ್ಲೇ ಇದ್ದಾರೆ. ಕನ್ನಡ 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 ಅಂತ ಹೇಳಿ ನಮ್ಮ ಬಾ.ನಂ ಲೋಕೇಶ್ ಸರ್ ಅರವತ್ಮೂರು ದೇಶಗಳನ್ನ ಸುತ್ತಿದ್ದಾರೆ. ಎಂತ ಅದ್ಭುತವಾದ ವಿಚಾರ ಇದನ್ನ ನೋಡಿ. ಹಾಗೆ ಈ ವಿಚಾರದ ಬಗ್ಗೆ ಈಗಿನ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲೂ ಕೂಡ ನಾವು ಈ ತರ ಹೆಸರುವಾಸಿ ಮಾಡ್ಬೋದು. ಬರೀ ಯಾವ್ದೋ ಒಂದು ಸ್ಟ್ರೀಮಲ್ಲಿ ಹೋಗೋದ್ರಿಂದ ನಾವು ದೇಶ ನೋಡ್ಬೋದು, ಅದ್ ನೋಡ್ಬೋದು, ಆ ದುಡ್ಡು ಮಾಡ್ಬೋದು, ಐಷಾರಾಮಿ ಜೀವನ ಜೀವನ ಮಾಡ್ಬೋದು ಅನ್ನೋ ಅವಶ್ಯಕತೆ ಇಲ್ಲ. ನೀವು ನಮ್ಮ ಒಂದು ಮಾತೃಭಾಷೆಯಲ್ಲೂ ಕೂಡ ಈ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಯಾವ್ದಾದ್ರು ಒಂದು ಕಾನ್ಫಿಡೆನ್ಸ್ ಬರೋ ಹಂಗೆ ಏನಾದ್ರು ಹೇಳ್ಬೋದು ಸರ್ ಇವರಿಗೆ?
ನೋಡಿ, ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತ ಅಂದರೆ ನಮ್ಮ ರಸಋಷಿ ಕುವೆಂಪುರವರು.
ಹ್ಮ್
ಕುವೆಂಪುರವರು ಆಂಗ್ಲ ಭಾಷೆಯಲ್ಲಿಯೇ ಮೊಟ್ಟ ಮೊದಲ ಕೃತಿಯನ್ನು ಬರೆದಂತಹದ್ದು.
ಹ್ಮ್ ಹ್ಮ್
ಅದಾದ ನಂತರ ಕನ್ನಡದ ಕನ್ನಡ ಭಾಷೆಯಲ್ಲಿ ಸಾಹಿತ್ಯವನ್ನು ಬರಲಿಕ್ಕೆ ಹೋಗ್ತಾರೆ,
ಹ್ಮ್
ವಿಶ್ವಖ್ಯಾತರಾದರು.
ಹ್ಮ್
ಕನ್ನಡದ ವಿಲಿಯಂ ವರ್ಡ್ಸ್ವರ್ತ್ ಅಂತ ಕರೀತಾರೆ ಕುವೆಂಪುರವ್ರನ್ನ.
ಹ್ಮ್ ಕುವೆಂಪು ಅವ್ರನ್ನ.
ಹಾಗೆ ಯಾವುದೇ ಒಬ್ಬ ವ್ಯಕ್ತಿಯಾಗಿರಲಿ, ಮಾತೃಭಾಷೆಯಲ್ಲಿ ಕಲಿತು ಕಲಿತರೆ, ಚೆನ್ನಾಗಿ ಕಲಿತದ್ದೇ ಆದರೆ, ಮಾತೃಭಾಷಾ ಸಾಹಿತ್ಯವನ್ನು ಚೆನ್ನಾಗಿ ಓದ್ಕೊಂಡಿದ್ದೇ ಆದರೆ,
ಹ್ಮ್
ಮಾತೃ ನೆಲವನ್ನು ಪ್ರೀತಿಸಿದ್ದೇ ಆದರೆ ವಿಶ್ವಮಾನ್ಯರಾಗ್ತಾರೆ. ವಿಶ್ವಮಾನವ ಸಂದೇಶ ಹೇಳಿರೋದು ಅದೇ, ವಿಶ್ವಮಾನ್ಯರಾಗ್ತಾರೆ.
ಹ್ಮ್ ಹ್ಮ್
ನಾವು ಯಾವುದೇ ಮಗು ಜನಿಸಿದ ತಕ್ಷಣ ಯಾವುದೇ ಭಾಷೆಯ ಮಗುವಾಗಿರ್ಬೋದು, ಯಾವುದೇ ದೇಶದ ಮಗುವಾಗಿರ್ಬೋದು, ಯಾವುದೇ ಇದಾಗಿರಲಿ,
ಯಾವುದೇ ಜಾತಿಯೇ ಆಗ್ಲಿ, ಹ್ಮ್
ಹುಟ್ಟಿದ ತಕ್ಷಣ, ಹುಟ್ಟಿದ ತತ್ಕ್ಷಣ ಮಗು ಅಳ್ತಕ್ಕಂಥದ್ದು ಆ ಅಂತ, ಏ ಅಂತ ಹೇಳಲ್ಲ,
ಹ್ಮ್ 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 ಹ್ಮ್
ಆ ಅಲೀಬ್ ಅಂತ ಹೇಳಂಗೆ ಹೇಳಲ್ಲ, ಬೇರೆ ಯಾವುದು ಹೇಳಲ್ಲ.
ಹಾ. ಯಾವುದೇ ಧರ್ಮನೂ ಬರಲ್ಲ ಅಲ್ಲಿ.
ಆ ಆ ಅಂತಕ್ಕಂತಹ ಅಳ್ತಕ್ಕಂತಹ ಅಕ್ಷರ ಯಾವುದು?
ಹ್ಮ್ ಹ್ಮ್ ಕನ್ನಡ.
ನಮ್ಮ ಕನ್ನಡದ ಕನ್ನಡ ಭಾಷೆಯ ಮೊದಲ ಅಕ್ಷರ ಅದು. ಹೀಗೆ ಇಲ್ಲಿ ಸಾಹಿತ್ಯ ಒಂದು ಕಡೆ ಆದರೆ ಸಮಾಜ ಸೇವೆ ಮತ್ತೊಂದು ಕಡೆ ಹೋಗುತ್ತೆ.
ಹ್ಮ್ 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 ಹ್ಮ್
ನಾವು ಸಮಾಜ ಸೇವಕರಾಗಬೇಕು, ಸಾಹಿತ್ಯ ಆರಾಧಕರಾಗಬೇಕು.
ಹ್ಮ್ ಆ ಹಾ
ಹಂಗಿದ್ದಾಗ ಮಾತ್ರ ನಾವು ದೇಶ ಸುತ್ತಬೋದು, ಏನೆಲ್ಲ ಕೆಲಸ ಮಾಡ್ಬೋದು.
ಕೋಶ ಹ್ಮ್, ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಹೌದು,
ಸರ್, ಸಾಹಿತ್ಯದಲ್ಲಿ, ಚುಟುಕು ಸಾಹಿತ್ಯದಲ್ಲಿ ಪರಿಣಿತರಾಗಿ ಸಮಾಜದಿಂದ ನಿಮಗೆ ಪ್ರಶಸ್ತಿಗಳು ಬಂದಿದೆ, ಮತ್ತದನ್ನೇ ಸಮಾಜಕ್ಕೆ ತಲುಪಿಸಿದ್ದೀರಿ. ಎಲ್ಲೂ ಕೂಡ ನಂದು ನನಗ್ ಬೇಕು, ನನ್ನ ಸಂಸಾರಕ್ಕೆ ಬೇಕು ಅಂತ ಇಟ್ಕೊಂಡಿಲ್ಲ. ಇದೇ ತರ ಸಮಾಜಕ್ಕೆ ತಲುಪಿಸಿರೋದ್ರಲ್ಲಿ ಇನ್ನು ಬೇರೆ ಬೇರೆ ಸಮಾಜದ ಸೇವೆಗಳೇನಾದ್ರೂ ಇನ್ವಾಲ್ವ್ ಆಗಿದ್ರೆ ಸರ್ ನೀವು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸುಪ್ರೀತ್ ಅವರೇ.
ಹಾ
ನೋಡಿ, ನನ್ನ ಮೂಲ ವೃತ್ತಿ
ಹ್ಮ್ ಶಿಕ್ಷಕರು.
ಶಿಕ್ಷಕ ವೃತ್ತಿ. ಶಿಕ್ಷಕ ಅಂತ ಅಂದರೆ ಯಾರಿಗೆ? ಬರೀ ವಿದ್ಯಾರ್ಥಿಗಳಿಗ ಅಲ್ಲ. ಆ ಶಿಕ್ಷಕನಾದಂಥವನು ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಅಂದರೆ ಇಡೀ ಊರಿಗೆ ಶಿಕ್ಷಕನಾಗಿರಬೇಕು.
ಹ್ಮ್
ಕೇವಲ ಆ ಊರಿನ ಶಾಲೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ.
ಹ್ಮ್
ಆ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡಬೇಕು, ಇಡೀ ಗ್ರಾಮಕ್ಕೆ, ಇಡೀ ಸಮುದಾಯಕ್ಕೆ ನಾವು ಮಾರ್ಗದರ್ಶಿಯಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅಂತಹ ಕೆಲಸಗಳನ್ನು ತುಂಬ ಮಾಡಿದ್ದೇವೆ.
ಹ್ಮ್
ಈಗಾಗಲೇ ನಾನು ಕೆಲಸ ಕೆಲ ಏನು ಕರ್ತವ್ಯವನ್ನು ನಿರ್ವಹಿಸಿದ್ದೀನಿ, ಎಲ್ಲ ಹಳ್ಳಿಗಳಲ್ಲಿಯೂ ಕೂಡ ಒಂದಿಲ್ಲೊಂದು ನ್ಯೂನ್ಯತೆಗಳು ಇತ್ತು.
ಹ್ಮ್ ಹ್ಮ್
ಅದನ್ನು ಸರಿಪಡಿಸ್ತಕ್ಕಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಈಗ ಉದಾಹರಣೆಗೆ ಕೆಲವೊಂದು ನಾನೊಂದು ಹೋದಂತಹ ವೇಳೆಯಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಮಕ್ಕಳೇ ಇರಲಿಲ್ಲ, ಅಂಥ ಶಾಲೆಗೆ ನನ್ನನ್ನು ರಿಕ್ರೂಟ್ಮೆಂಟ್ ಮಾಡಿದರು.
ಹ್ಮ್ ಹ್ಮ್
ಅಲ್ಲಿ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡ್ಕೊಳ್ತಕ್ಕಂತಹದ್ದು ಹೆಚ್ಚಾಗಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕನಾಗಿ ಮಾತ್ರ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ.
ಸರ್ಕಾರಿ ಶಾಲೆಗೆ ಸರ್ಕಾರಿ ಶಾಲೆಗೆ ಹ್ಮ್
ಯಾಕೆ ಅಂದರೆ ನಾನು ಇನ್ನೂ ಚಿಕ್ಕ ವಯಸ್ಸಿನಲ್ಲಿಯೇ ಓದಿ ಬಂದ ತತ್ಕ್ಷಣದಲ್ಲಿ ನನಗೆ ಸರ್ಕಾರಿ ಕೆಲಸ ಸಿಕ್ಕಿದ್ರಿಂದ ಖಾಸಗಿ ಕಡೆಗೆ ನಾನು ಹೋಗಲಿಕ್ಕೆ ಅವಕಾಶ ಆಗಲಿಲ್ಲ.
ಹ್ಮ್ ಸರ್ಕಾರಿ ಕೆಲಸ ಅವಕಾಶ ಸಿಗಲಿಲ್ಲ. ಒಳ್ಳೆಯದು ಸರ್, ಒಳ್ಳೆಯದು ಸರ್. ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಹೇಗೆ ಜೊತೆ ಜೊತೆಯಲ್ಲಿ ಸಾಧನೆ ಮಾಡಿದಿರೋ, ಸಮಾಜಕ್ಕೂ ಅದ್ರ ಜೊತೆಗೆ ನೀವು ಯಾವ ಒಂದು ಶಾಲೆಗೆ ಹೋಗಿದ್ದೀರೋ ಆ ಗ್ರಾಮದಲ್ಲಿ ಗ್ರಾಮದ ಒಂದು ಉದ್ಧಾರಕ್ಕೋಸ್ಕರ ಒಂದ್ ಸ್ವಲ್ಪ ಹೋರಾಟ ಮಾಡಿದಿರಿ ಅನ್ನೋ ವಿಚಾರ ನನಗೆ ಗೊತ್ತಾಯ್ತು. ಯಾವ್ದೋ ಒಂದು ಕತ್ತಲ ಗ್ರಾಮ ಅನ್ನೋ ಒಂದು ವಿಚಾರ ಗೊತ್ತಾಯ್ತು. ಏನು ಸರ್ ಕತ್ತಲ ಗ್ರಾಮದ ಹಿನ್ನೆಲೆ ಏನದು?
ಹ್ಞೂ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ಸುಪ್ರೀತ್ ಅವರೇ.
ಹ್ಮ್
ನಾನು ಮೊಟ್ಟ ಮೊದಲನೇ ಬಾರಿಗೆ ನೇಮಕವಾದಂತಹದ್ದು ಅರಕಲಗೂಡು ತಾಲೂಕಿನ ಮಧುರನಹಳ್ಳಿ ಅಂತಕ್ಕಂಥ ಒಂದು ಉರ್ದು ಶಾಲೆಗೆ ಉರ್ದು ಶಾಲೆಗೆ ಉರ್ದು ಶಾಲೆಯಲ್ಲಿ ಕನ್ನಡ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ.
ಮಧುರನಹಳ್ಳಿ, ಹೌದು ಹೌದು, ಉರ್ದು ಶಾಲೆಗೆ. ಹಾ ಹಾ
ನೋಡಿ, ಉರ್ದು ಭಾಷೆ ಮಾತೃಭಾಷೆ ಆಗಿರುತ್ತೆ.
ಹಾ
ಆ ಮಕ್ಕಳುಗಳು ಮನೆಯಲ್ಲಿಯೂ ಕೂಡ ಕನ್ನಡವನ್ನ ಮಾತನಾಡೋ ಮಟ್ಟಕ್ಕೆ ಕನ್ನಡವನ್ನ ಕಲಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಿದೆ ನಾನು ಅಲ್ಲಿ.
ಹೌದು, ಶಬಾಷ್. ಹಾ
ಹಾಗೆ ಅಲ್ಲಿಂದ ವರ್ಗಾವಣೆಗೊಂಡು ನಾನು ಕಾಳೇನಹಳ್ಳಿ ಕಾವಲು ಅಂತಕ್ಕಂತಹ ಗ್ರಾಮಕ್ಕೆ ಬಂದೆ.
ಹಾ
ಆ ಗ್ರಾಮಕ್ಕೆ ಒಂದು ರಸ್ತೆಯ ವ್ಯವಸ್ಥೆ ಇಲ್ಲ,
ಹ್ಮ್
ಸರ್ಕಾರಿ ಬಸ್ಗಳು ಓಡಾಡ್ತಾ ಇಲ್ಲ, ವಿದ್ಯುತ್ ಸೌಲಭ್ಯ ಇಲ್ಲ,
ಹ್ಮ್ ಹ್ಮ್
ಚರಂಡಿ ವ್ಯವಸ್ಥೆ ಇಲ್ಲ.
ಕಾಳೆನಲ್ಲಿ ಹೊಳೆನರಸೀಪುರ ತಾಲೂಕಲ್ಲಿ ಬರುತ್ತೆ.
ಕಾಳೇನಹಳ್ಳಿ ಕಾವಲು ಹೊಳೆನರಸೀಪುರ ತಾಲೂಕಿಗೆ ಸೇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಈ ಕೇವಲ ನಾನು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡ್ತಕ್ಕಂತಹದ್ದು ಒಂದೇ ಬೇಡ ಅಂತ ಹೇಳಿ ಆ ಊರಿಗೆ ರಾಜೀವ್ ಗಾಂಧಿ ವಿದ್ಯುತ್ ಯೋಜನೆಯ ಅಡಿ ಇಡೀ ಊರಿಗೆ, ಇಡೀ ಗ್ರಾಮಕ್ಕೆ ಇಡೀ ಗ್ರಾಮಕ್ಕೆ ವಿದ್ ಬೀದಿ ದೀಪಗಳನ್ನು ಹಾಕಿಸ್ಕೊಡೋದ್ರ ಜೊತೆಗೆ ಮನೆ ಮನೆಗೆ ವಿದ್ಯುತ್ ಸೌಲಭ್ಯವನ್ನು ಮಾಡಿಸ್ಕೊಟ್ವಿ ಭಾಗ್ಯ ಜ್ಯೋತಿ ಯೋಜನೆಯಡಿ ಯೋಜನೆಯಡಿ ನಿಮ್ಮ ಅಂತ ಮಾಧ್ಯಮ ಮಿತ್ರರನ್ನು ಕರೆದುಕೊಂಡು ಹೋಗಿ ನ್ಯೂಸನ್ನು ಮಾಡಿಸೋದಿರಬಹುದು.
ಹ್ಮ್ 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 ಹಳ್ಳಿಗೆ. ಹಾ ಹಾ ಹ್ಮ್ ಯೋಜನೆ ಅಡಿ. ಹಾ ಹ್ಮ್ ಹ್ಮ್
ಅಲ್ಲಿರ್ತಕ್ಕಂತಹ ನ್ಯೂನ್ಯತೆಗಳನ್ನು ಪತ್ರಿಕೆಗಳಲ್ಲಿ ಎತ್ತಿ ಹಿಡಿಯತಕ್ಕಂತಹ ಒಂದು ಕೆಲಸವನ್ನು ನಮ್ಮ ಸ್ನೇಹಿತರುಗಳನ್ನ, ಮಾಧ್ಯಮ ಮಿತ್ರರನ್ನ ಕರೆದುಕೊಂಡು ಹೋಗಿ ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಕೊನೆ ಕೊನೆಗೆ ಹೆಂಗಪ್ಪ ಆಯಿತು ಅಂತ ಅಂದರೆ, ಆ ಗ್ರಾಮದಲ್ಲಿ ಏನಾದರೂ ಒಂದು ಶುಭ ಕಾರ್ಯಗಳನ್ನು, ಉದಾಹರಣೆಗೆ ಒಂದು ಮನೆಯಲ್ಲಿ ಮದುವೆ ಮಾಡಬೇಕು ಅಂತ ಅಂತ ಅಂದರೆ, ಆ ಮನೆಗೆ ಒಂದು ಮನೆಯಲ್ಲಿ ಒಂದು ಹೆಣ್ಣು ಇರುತ್ತೆ.
ಹ್ಮ್ ಹ್ಮ್
ಆ ಮನೆಗೆ ಹೊರಗಡೆಯಿಂದ ಮದುವೆ ಮಾಡ್ಕೊಳ್ಳಿಕ್ಕೆ ಬಂದಂತಹ ಒಬ್ಬ ಗಂಡು ಮೊದಲು ನನ್ನ ಹತ್ತಿರ ಬಂದು ಅದಾದ ನಂತರ ಅವ್ರ ಮನೆ ಕರ್ಕೊಂಡು ಹೋಗ್ತಾ ಇದ್ರು.
ಹಾ.
ಇವನ್ ನಾನು ಆ ಹುಡುಗನಿಗೆ ಮದುವೆ ಮಾಡ್ಬೋದು ಅಂತಂದ್ರೆ ಮದುವೆ ಮಾಡ್ತಾ ಇದ್ರು, ಬೇಡ ಅಂತ ಅಂತಂದ್ರೆ ವಾಪಸ್ ಅಲ್ಲಿಂದ ಅಲ್ಲಿಗೆ ಕಳಿಸ್ಕೊಟ್ಬಿಡ್ತಿದ್ರು ಶಾಲೆಯಿಂದ.
ಓ. ಓ. ಹ್ಮ್
ಅನ್ ಅಂದ್ರೆ ಆಮೇಲೆ ಧಾರೆ ಎರಿಬೇಕಾದ್ರೆ ಮೊದಲು ನನ್ನಿಂದ ಧಾರೆಯನ್ನ ಎರೆಸಿ ಅವರ ಮಕ್ಕಳುಗಳಿಗೆ, ಅದಾದ ನಂತರ ಅಪ್ಪ ಅಮ್ಮದಿರ್ ಧಾರೆ ಎರಿತಾ ಇದ್ರು.
ಹ್ಮ್ ಹ್ಮ್. ಸಮಾಜ ಸೇವೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ
ಅಂದ್ರೆ ಅಷ್ಟು ನಂಬಿಕೆ ಆ ಜನರಲ್ಲಿ. ಮುಕ್ತ ಮುಗ್ಧರು, ಗ್ರಾಮೀಣ ಪ್ರದೇಶದ ಜನರು ಮುಗ್ಧರು.
ಹ್ಮ್ ಹ್ಮ್
ಅವ್ರಿಗೆ ನಾವೇನಾದ್ರೂ ಒಂದು ಚೂರು ಒಳ್ಳೇದನ್ನ ನಾವೇನಾದ್ರೂ ಮಾಡಿದ್ವಿ ಅಂತ ಅಂದ್ರೆ ಅವ್ರು ನಮ್ಮನ್ನ ದೇವರ ರೀತಿ ಪರಿಗಣಿಸ್ತಾರೆ.
ಹ್ಮ್
ಆನಂತರ ಸಂಖ್ಯೆ ಒಂದು ಸಂಘವನ್ನು ಕೂಡ ಅಲ್ಲಿ ಮಾಡಿಸಿದೆ ಯುವಕರಿಂದ.
ಹ್ಮ್
ಅಲ್ಲಿ ಅದಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ, ಇನ್ನಿತರೆ ಯುವ ಸಬಲೀಕರಣ ಸಂಸ್ಥೆಯಿಂದ, ಈ ಎಲ್ಲ ಇಲಾಖೆಗಳಿಂದ ಅನುದಾನಗಳನ್ನು ಕೊಡಿಸಿದೆ.
ಹ್ಮ್
ಇಡೀ ಊರು ಬದಲಾವಣೆ ನಿಟ್ಟಿನಲ್ಲಿ ನಡೆಯಿತು, ಡೆವಲಪ್ಮೆಂಟ್ ಆಯಿತು.
ಡೆವಲಪ್ಮೆಂಟ್.
ಈಗ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಯಿತು.
ಹಾ ಹಾ.
ಹಿಂದೆ ವಿದ್ಯಾವಂತರೇ ಇರಲಿಲ್ಲ ಅಲ್ಲಿ. ಹೀಗೆ.
ಅದ್ಭುತ ಸರ್. ಸರ್, ಇದೇ ವಿಚಾರ ಮಾತಾಡ್ತಾ ಮಾತಾಡ್ತಾ ನನಗ್ ಗೊತ್ತಿರೋ ಹಾಗೆ ಒಂದು ನಿಮ್ಮ ಒಂದು ಸಾಹಿತಿ ಚಲನಚಿತ್ರಕ್ಕೆ ಹೋಗಿದೆ ಅನ್ನೋದು ಒಂದು ವಿಚಾರ ಗೊತ್ತಾಯ್ತು. ಅದನ್ನ ನಾವು ಎಲ್ಲ ಹಿಂಗೆ ಮೀಟಿಂಗ್ ಅಲ್ಲಿ ಇಲ್ಲಿ ಬರಕ್ ಹೇಳಿದ್ರು, ಅವಾಗ ನಾವು ವಿಚಾರ ಕೇಳ್ಪಟ್ಟೆ ನಾನು ಬೇರೆಯವ್ರ ಮುಖಾಂತರ. ಯಾವ ಒಂದು ಫಿಲಮ್ ಆಯ್ತು ಸರ್, ಯಾವ ಅವಾರ್ಡ್ ಬಂತು ಅಂತ ಹೇಳಿದ್ರೆ ಹೇಳಿದ್ರಿ ಅದಕ್ಕೆ?
ಹಾಂ ಸುಪ್ರೀತ್ ಅವರೇ, ನಾನು ಕೇವಲ ಚುಟುಕು ಸಾಹಿತ್ಯದಲ್ಲಿ ಮಾತ್ರ ಇಲ್ಲ, ಎಲ್ಲ ರೀತಿಯಾದಂತಹ ಸಾಹಿತ್ಯವನ್ನು ಕೂಡ ಬರೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಕಾದಂಬರಿಗಳನ್ನು ಬರೆದಿದ್ದೇನೆ, ಕತೆಗಳನ್ನು ಬರೆದಿದ್ದೇನೆ,
ಹ್ಮ್ ಹ್ಮ್
ನೀಳ್ಗವಿತೆಗಳನ್ನು ಬರೆದಿದ್ದೇನೆ.
ಹ್ಮ್
ಹೀಗೆ ಬಹಳಷ್ಟು ಸಾಹಿತ್ಯದ ಪ್ರಾಕಾರಗಳ ಎಲ್ಲ ಪ್ರಾಕಾರಗಳಲ್ಲೂ ಕೂಡ ನಾನು ಮಾಡಿದ್ದೇನೆ.
ಹ್ಮ್
ಅನಂತರ ನಮ್ಮ ಮಕ್ಕಳುಗಳಿಗೆ ನಾನೇ ನಾಟಕವನ್ನು ಬರೆದು ಅದನ್ನು ಅಭಿನಯಿಸುತ್ತೇನೆ, ನಮ್ಮ ಮಕ್ಕಳಿಂದ ಅಭಿನಯಿಸ ತುಂಬ ಚೆನ್ನಾಗಿ.
ಹ್ಮ್ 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 ಹ್ಮ್
ಅವತ್ತಿನ ದಿನ ಈ ರಾಜ್ಕುಮಾರ್ ಅವ್ರನ್ನ ವೀರಪ್ಪನ್ ಕರ್ಕೊಂಡು ಹೋದಾಗ ಒಂದು ನಾಟಕವನ್ನ ಬರೆದಿದ್ದೆ, ಯಮನಿಗೂ ಬೇಕಾದ ವೀರಪ್ಪನ್ ಅಂತ ಹೇಳಿ.
ಹ್ಮ್
ಅದರಲ್ಲಿ ಪಾತ್ರಗಳನ್ನ ಸೃಷ್ಟಿ ಮಾಡಿದ್ದೆ.
ಹ್ಮ್ ಹಾ.
ಈಗ ಉದಾಹರಣೆಗೆ ಜಗ್ಗೇಶ್ ಬಂದು ಏನ್ ಮಾತಾಡ್ತಾರೆ, ರಾಜ್ಕುಮಾರ್ ಬಂದು ಏನ್ ಮಾತಾಡ್ತಾರೆ, ಅಂಬರೀಷ್ ಬಂದು ಏನ್ ಮಾಡ್ ಮಾತಾಡ್ತಾರೆ, ಇದನ್ನ ಮಕ್ಕಳುಗಳು ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡಿದ್ದು.
ಹ್ಮ್
ಆ ನಿಟ್ಟಿನಲ್ಲಿ ಬರ್ಕೊಂಡು ಬಂದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನನ್ನ ಒಂದು ಕಾದಂಬರಿ ಕೆಸರಿನೊಳಗೊಂದು ಕಮಲ, ಇದು ಸುಮಾರು ಮೂರು ವರ್ಷಗಳ ಕಾಲ ದೂರದರ್ಶನದಲ್ಲಿ ಪ್ರಸಾರ ಆಯಿತು.
ಹ್ಮ್ ಹ್ಮ್ ಹಾ
ಆ, ಆ, ಧಾರಾವಾಹಿಯಾಗಿ.
ಕೆಸರಿನೊಳಗೊಂದು ಕಮಲ. ಹ್ಮ್
ಕೆಸರಿನೊಳಗೊಂದು ಕಮಲ ಅಂತಕ್ಕಂತಹ ಒಂದು ಕಾದಂಬರಿ.
ಹ್ಮ್
ಹಾಗೆ ನನ್ನ ಆತ್ಮಾವಲೋಕನ ಅಂತಕ್ಕಂತಹ ಒಂದು ಕಾದಂಬರಿ ನಿರ್ಮಲ್ ಪ್ರೇಮ್ ಅಂತ ಹೇಳಿ ಹಿಂದಿ ಚಲನಚಿತ್ರವಾಗಿ ಆಯಿತು.
ಹ್ಮ್
ರಾಷ್ಟ್ರ ಪ್ರಶಸ್ತಿಯು ಬಂತು. ಮಿನಿಷಾ ಲಾಂಬಾ ಅಂತಕ್ಕಂತಹ ಹೀರೋಯಿನ್ನು ಅದರಲ್ಲಿ ನಟನೆಯನ್ನು ಮಾಡಿದ್ದಾರೆ.
ಹ್ಮ್
ಅದ್ರ ಆ ರಾಷ್ಟ್ರ ಪ್ರಶಸ್ತಿ ಕೂಡ ಅದಕ್ಕೆ ಬಂತು.
ಆತ್ಮಾವಲೋಕನ ಅಂತನಾ?
ಆ ಆ, ಅದು ನಿರ್ಮಲ್ ಪ್ರೇಮ್ ಅಂತ ಹೇಳಿ ಹಿಂದಿನಲ್ಲಿ ಹೆಸರಾಗಿದೆ, ನಿರ್ಮಲ್ ಪ್ರೇಮ್ ಅಂತೇಳಿ.
ಹ್ಮ್ ಹ್ಮ್ ಹಿಂದಿನಲ್ಲಿ ನಿರ್ಮಲ್ ಪ್ರೇಮ್. ಹಾ ಹಾ
ಆತ್ಮಾವಲೋಕನ ಅಂತಕ್ಕಂಥದ್ದು ತಮಿಳು ಭಾಷೆಯಲ್ಲಿಯೂ ಕೂಡ ನಮ್ಮ ಕಾದಲನ್ ಮೂವಿ ಪ್ರಭುದೇವ್ ಪ್ರಭುದೇವು ಅದನ್ನ ಆಕ್ಟಿಂಗ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಈಗ ಆಗಲೇ ಶೂಟಿಂಗ್ ನಡೀತಾ ಇದೆ.
ಹ್ಮ್ ಹ್ಮ್
ಆ, ಕೊಚಾಡಿ ಅನ್ನಂತೆ ಹೇಳಿ ದೊಡ್ಡ ನಿರ್ಮಾಪಕ ತಮಿಳಿನಲ್ಲಿ ಆ, ಕಾದಲನ್ ಫಿಲಮ್ನ ಪ್ರೊಡ್ಯೂಸ್ ಮಾಡಿದಂತಹ ವ್ಯಕ್ತಿ, ಅವರು ಅದನ್ನು ನಿರ್ಮಾಣ ಮತ್ತು ನಿರ್ದೇಶನ ಎರಡನ್ನೂ ಕೂಡ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಹೀಗೆ ಆಗ್ತಾ ಇದೆ.
ಹ್ಮ್ ನನ್ನ ಮುಂದಿನ ಪ್ರಶ್ನೆಗಳಿಗೆ ಚಿಕ್ಕ ಚಿಕ್ಕದಾಗಿ, ಶಾರ್ಟ್ ಆಗಿ, ಸ್ವೀಟ್ ಆಗಿ ಆನ್ಸರ್ ಕೊಟ್ಕೊಂಡು ಹೋಗಿ sir.
ಒಂದೇ ವಾಕ್ಯದಲ್ಲಿ ಉತ್ತರ ಕೊಡ್ತೀನಿ ಸುಪ್ರೀತ್ ಅವರೇ.
ಹೌದು, thank you thank you sir, thank you sir. Sir, ಮೊದಲನೇ ಪ್ರಶ್ನೆ, ನಿಮ್ಮನ್ನು ಬರಹಗಾರನಾಗಿ ರೂಪಿಸಿದ ಅಂಶ ಯಾವುದು ಸರ್?
ನನ್ನನ್ನು ಬರಹಗಾರರಾಗಿ ರೂಪಿಸಿದಂಥ ರೂಪಿಸಿದಂತಹ ಕವಿ ಅಂತ ಅಂದರೆ ಕುವೆಂಪು ಅವರು ಮತ್ತು the Ra Bendre ಅವರು.
ಹಾ
The Ra Bendre ಅವರು ಗ್ರಾಮೀಣ ಭಾಷೆಯಲ್ಲಿ ಕೃ ಕೃತಿಯನ್ನು ರಚನೆ ಮಾಡಿದ್ದಾರೆ.
ಹಾ ಹಾ
ಕುವೆಂಪುರವರು ಪ್ರಕೃತಿ ದತ್ತವಾಗಿರ್ತಕ್ಕಂಥ ವಿಚಾರಗಳನ್ನು ತೆಗೆದುಕೊಂಡೋಗಿದ್ದಾರೆ.
ಹಾ
ನಂದು ಒಂದಂಶ ಇತ್ತು, ಕುವೆಂಪು the Ra Bendre ಅವರ ಕವನದೊಟ್ಟಿಗೆ ನಂದೊಂದು ಕವನ ಪ್ರಕಟ ಆಗಬೇಕು ಅಂತಕ್ಕಂತಹದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಆಸೆ ಈಡೇರಿದೆ. ಹೈದರಾಬಾದ್ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಎಂ ಎ ಮಾಡ್ತಕ್ಕಂತಹವ್ರಿಗೆ ಕುವೆಂಪು ಅವರ ಕವನ, the Ra Bendre ಅವರ ಕವನ, ಶಿವರಾಮ್ ಕಾರಂತರ ಅವರ ಕವನದ ಒಟ್ಟಿಗೆ ನನ್ನ ಕವನವೂ ಕೂಡ ಅಚ್ಚಾಗಿದೆ.
ಹ್ಮ್ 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 ಸರ್, ಯಾವ ಕೃತಿ ನಿಮಗೆ ಹೆಚ್ಚಿನ ಪ್ರಭಾವ ಬೀರಿದೆ ಸರ್?
ಆತ್ಮಾವಲೋಕನ.
ಅತಿ ಹೆಚ್ಚು ಪ್ರಭಾವ ಬೀರಿದ ಕೃತಿ ಯಾವುದು ಮತ್ತು ಯಾಕೆ ಪ್ರಭಾವ ಬೀರ್ತು ಸರ್?
ಆತ್ಮಾವಲೋಕನ ಮತ್ತು ಕೆಸರಿನೊಳಗೊಂದು ಕಮಲ ಎರಡೂ ಕೂಡ ಸಮಾಜದ ನ್ಯೂನ್ಯತೆಯನ್ನು ಎತ್ತಿ ಹಿಡಿತಕ್ಕಂತಹದ್ದು.
ಹಾ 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 ಹ್ಮ್ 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 ಹ್ಮ್
ನಿಜವಾದ ಪ್ರೀತಿ, ಪ್ರೇಮ, ಪರಿಸರ ಪ್ರಜ್ಞೆ ಇವುಗಳನ್ನು ಪಡಿಮೂಡಿಸ್ತಕ್ಕಂತಹದ್ದು ಇದರ ಸಾರಾಂಶ ಆಗಿದೆ.
ಹ್ಮ್ ಸಾರಾಂಶ ಸರ್.
ಹಾಗಾಗಿ ಅದು ನನಗೆ ಇಷ್ಟ ಆಗಿದೆ.
ಹಾಗಾದ್ರೆ ಸಮಾಜದಲ್ಲಿ ಸಾಹಿತ್ಯದ ಪಾತ್ರ ಏನಿರ್ಬೋದು?
ಸಮಾಜ ಮತ್ತು ಸಾಹಿತ್ಯ ಎರಡೂ ಕೂಡ ಮೂರೇ ಅಕ್ಷರ.
ಹ್ಮ್ ಹ್ಮ್
ಸಮಾಜ ಇಲ್ಲದೆ ಸಾಹಿತ್ಯ ಇಲ್ಲ, ಸಾಹಿತ್ಯ ಇಲ್ಲದೆ ಸಮಾಜ ಇಲ್ಲ.
ಹ್ಮ್
ಸಮಾಜವನ್ನು ತಿದ್ದಲಿಕ್ಕೋಸ್ಕರನೇ ಸಾಹಿತ್ಯ ಅಂತಕ್ಕಂತಹದ್ದು ಹುಟ್ಟಿರೋದು.
ಹ್ಮ್ ಹ್ಮ್ ಸರ್, ನಿಮ್ಮ ಪ್ರಕಾರ ಸಾಹಿತ್ಯ ಸಮಾಜನ ಹೇಗೆ ಬದಲಾಯಿಸ್ಬೋದು?
ಖಂಡಿತ.
ಹ್ಮ್.
ದಂಡನೆ ಅಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳೋದಿಲ್ಲ.
ಹ್ಮ್. ಹ್ಮ್.
ಸಾಹಿತ್ಯ ಇದೆಯಲ್ಲ, ತಿಳುವಳಿಕೆಯನ್ನು ಮೂಡಿಸ್ತಕ್ಕಂತಹದ್ದು.
ಹ್ಮ್. ಹ್ಮ್.
ಮಾನವ ಯಾವುದೇ ಕ್ರಿಯೆಯನ್ನು ಮಾಡಬೇಕಾದ್ರೆ ಅವನ ಮೆದುಳು ಹೇಳಿದ ಹಾಗೆ ಕೆಲಸವನ್ನು ಮಾಡ್ತಾನೆ.
ಹ್ಮ್.
ಸಾಹಿತಿ ಕೂಡ ಸಾಹಿತ್ಯವನ್ನು ಬರಿಬೇಕಾದ್ರೆ ಹೃದಯ ಹೇಳಿದ ಹಾಗೆ ಮೆದುಳು ಕೇಳುತ್ತೆ, ಮೆದುಳು ಹೇಳಿದ ಹಾಗೆ ಆ ಸಾಹಿತಿಯ ಕೈ ಬರವಣಿಗೆಯನ್ನು ಮಾಡ್ಕೊಂಡು ಹೋಗುತ್ತೆ.
ಹ್ಮ್. ಹ್ಮ್.
ಹೃದಯಪೂರ್ವಕವಾಗಿ ಬಂದಂತಹದ್ದು ಯಾವುದೇ ರೀತಿಯಾದಂತಹ ಕೆಟ್ಟ ಸಾಹಿತ್ಯವಾಗೋದಿಲ್ಲ.
ಹ್ಮ್. ಹ್ಮ್.
ಕಲುಷಿತಗೊಂಡಿರ್ತಕ್ಕಂತಹ ಸಮಾಜವನ್ನು ಅದನ್ನು ತಿದ್ದಿ ತೀಡಿ ಸರಿಯಾದ ಮಾರ್ಗದರ್ಶನವನ್ನು ನೀಡ್ತಕ್ಕಂತಹ ಏಕೈಕ ಏಕಮೇವ ಅಂತ ಅಂತ ಅಂದರೆ ಅದು ಸಾಹಿತ್ಯ ಮಾತ್ರ.
ಹ್ಮ್. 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 ಸರ್, ಈಗಿನ ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಮೇಲೆ ಯಾವ ರೀತಿಯ ಅಭಿಪ್ರಾಯವನ್ನು ಮೂಡಿಸ್ಬೋದು?
ಶಿಕ್ಷಣ ಯಾಂತ್ರಿಕವಾಗಬಾರ್ದು.
ಹ್ಮ್. ಹ್ಮ್.
ಅದು ಆ ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ನಾಂದಿ ಹಾಡಬೇಕು.
ಹ್ಮ್. ಹ್ಮ್.
ಸಂಪೂರ್ಣ ವ್ಯಕ್ತಿತ್ವ ವಿಕಸನ ಆಗಬೇಕು ಅಂತ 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 ಅಂದರೆ, ಪರಿಪೂರ್ಣ ವಿದ್ಯಾರ್ಥಿ ಅನ್ನಿಸ್ಕೊಳ್ಬೇಕು ಅಂತ ಅಂತ ಅಂದರೆ ಆ ವಿದ್ಯಾರ್ಥಿ ಸಾಹಿತ್ಯವನ್ನೂ ಕೂಡ ಓದಬೇಕು, ಅರ್ಗಿಸ್ಕೊಳ್ಬೇಕು.
ಹ್ಮ್. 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 ಹ್ಮ್.
ಹಂಗಿದ್ದಾಗ ಮಾತ್ರ ಪರಿಪೂರ್ಣ ವಿದ್ಯಾರ್ಥಿಯಾಗಿ ಹೊರಹೊಮ್ಮತಾನೆ.
ಸರ್, ಓದೋದು ಅನ್ನೋ ವಿಚಾರ ತಗೊಂಡ್ರಿ, ಓದ್ಬೇಕು ಅಂತ ಹೇಳಿದ್ರೆ ಈಗಿನ ವಿದ್ಯಾರ್ಥಿಗಳಿಗೆ ಮೊಬೈಲು, ಅದು ಬಿಟ್ರೆ ಲ್ಯಾಪ್ಟಾಪು, ಸೋಷಿಯಲ್ ಮೀಡಿಯಾ ಬಿಟ್ರೆ ಇನ್ಯಾವುದೇ ತರ ಪ್ಲಾಟ್ಫಾರ್ಮ್ಗಳು ಕಣ್ಣಿಗೆ ಕಾಣ್ತಾ ಇಲ್ಲ. ಓದೋ ಒಂದು ಹವ್ಯಾಸನ ಯಾವ ತರ ಬೀಜ ಬಿತ್ತಬೋದು ಸರ್ ವಿದ್ಯಾರ್ಥಿಗಳಿಗೆ?
ನಮ್ಮಂಥ ಸಾಹಿತ್ಯಾತ್ಮಕವಾದಂತಹ ಸಂಘ ಸಂಸ್ಥೆಗಳು ಶಾಲಾ ಕಾಲೇಜುಗಳಲ್ಲಿ ಸ್ಪರ್ಧೆಗಳನ್ನು ಇಡಬೇಕು, ಕವನ ಕವಿಗೋಷ್ಠಿಯನ್ನು ಏರ್ಪಡಿಸ್ಬೇಕು, ಪ್ರಬಂಧ ರಚನಾ ಸ್ಪರ್ಧೆಯನ್ನು ಏರ್ಪಡಿಸ್ಬೇಕು, ಕತೆ ಬರ್ಸಿಸ್ತಕ್ಕಂತಹದ್ದನ್ನು ಹೇಳಬೇಕು, ಕಾವ್ಯ ಕಮ್ಮಟಗಳನ್ನು ಏರ್ಪಡಿಸ್ಬೇಕು.
ಹ್ಮ್. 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 ಹ್ಮ್.
ನಾವು ಏನಪ್ಪ ಅಂತ ಅಂದರೆ ವಿದ್ಯಾರ್ಥಿಗಳಿಗೆ ಗೀಳನ್ನು ಹತ್ತಿಸ್ಬೇಕು.
ಹ್ಮ್. ಹಾ.
ಖಂಡಿತ ಯಾವ ವಿದ್ಯಾರ್ಥಿಗಳು ಕೂಡ ಆ ಗೀಳು ಬಂತು ಅಂತ ಅಂದರೆ, ನಾನೊಬ್ಬ ಪ್ರಬುದ್ಧವಾಗಿ ನಾನು ಬದುಕಬೇಕು ಅಂತ ಅಂದರೆ ಸಾಹಿತ್ಯ ರಚನೆಯನ್ನು ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಕಡೆಗೆ ಏನಾದರೂ ವಾಲಿದ್ದೆ ಆದರೆ ಖಂಡಿತ ಒಳ್ಳೆಯ ವಿದ್ಯಾರ್ಥಿಗಳನ್ನು ನಾವು ಕೊಡಬಹುದು, ಸಮಾಜಕ್ಕೆ ಕೊಡಬಹುದು.
ಹ್ಮ್. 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 ಸಮಾಜಕ್ಕೆ ರೂಪಿಸ್ಬೋದು. ಹ್ಮ್.
ಸಮಾಜ ಒಂದು ಗಟ್ಟಿ ಸಮಾಜವಾಗಿ ನಿಲ್ಲಲಿಕ್ಕೆ ಆ ಶಾಲಾ ಕೊಠಡಿಯೊಳಗಡೆ ನಾವು ಆ ಕೆಲಸವನ್ನು ಮಾಡಬಹುದು.
ಸರ್, ಅಂದ್ರೆ ಮಕ್ಕಳಿಗೆ ವಿದ್ಯಾರ್ಥಿ ಅಂತ ಬಂದ್ರೆ ಶಿಕ್ಷಕರಾಗಿರ್ತಾರೆ, ಮಕ್ಕಳು ಅಂತ ಬಂದಾಗ ಪೋಷಕರಾಗಿರ್ತಾರೆ. ಪೋಷಕರಲ್ಲೂ ಇದು ಹೆಚ್ಚಿನ ಪಾತ್ರ ಇದೆಯಾ?
ಖಂಡಿತ ಇದೆ.
ಹ್ಮ್.
ಒಬ್ಬ ವಿದ್ಯಾರ್ಥಿ ಕೇವಲ ಪಠ್ಯಪುಸ್ತಕವನ್ನು ಓದಿ ಅಂಕಗಳನ್ನು ಗಳಿಸುವುದಷ್ಟಕ್ಕ ಮಾತ್ರ ಸೀಮಿತವಲ್ಲ ಅಂತಕ್ಕಂತಹ ವಿಚಾರವನ್ನು ಒಬ್ಬ ಪೋಷಕ ಕಲ್ತ್ಕೊಳ್ಬೇಕು, ತಿಳ್ಕೊಂಡಿರಬೇಕು.
ಹ್ಮ್. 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 ಹ್ಮ್.
ಆದಾಗ ಮಾತ್ರ ಸಾಹಿತ್ಯಾತ್ಮಕವಾಗಿಯೂ ಕೂಡ ಆ ವಿದ್ಯಾರ್ಥಿ ಕೃಷಿಯನ್ನು ಮಾಡಲಿಕ್ಕೆ ಪೂರಕವಾಗಿ ವಾತಾವರಣ ಸೃಷ್ಟಿಯಾಗುತ್ತೆ.
ಹ್ಮ್.
ಪೋಷಕನೊಟ್ಟಿಗೆ ಶಿಕ್ಷಕ, ಶಿಕ್ಷಕನೊಟ್ಟಿಗೆ ಪೋಷಕ, ಇಲ್ಲಿ ಪೋಷಕ, ವಿದ್ಯಾರ್ಥಿ, ಶಿಕ್ಷಕ ಇವರಿಬ್ಬರ ಮಧ್ಯೆ ನಡೀತಾ ಇರತಕ್ಕಂತಹದ್ದು ವಿದ್ಯಾರ್ಥಿ ಎಂಬಂತಹ ಬಂಡಿ.
ಹ್ಮ್. ಹ್ಮ್. ಹ್ಮ್.
ಟ್ರಯಾಂಗಲ್ ಶೇಪಲ್ಲಿ ಅವನು ರೂಪುರೇಷನ.
ಆ ಆ ಒಂದು ಬಂಡಿಗೆ ಎರಡು ಗಾಲಿಗಳೇ ಪೋಷಕ ಮತ್ತು ಶಿಕ್ಷಕ.
ಹಾ. ಸೊ ವೀಕ್ಷಕರೇ, ನಾಡಶ್ರೀ ಬಾ.ನಂ ಲೋಕೇಶ್ ಅವರು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ವೀಕ್ಷಕರಿಗೋಸ್ಕರ ಮುಡಿಪಾಗಿಟ್ಟು ಅವರ ಒಂದು ಏನು ಹುಟ್ಟಿಂದ ಇವತ್ತಿನ ಸಾಧನೆ ಗಂಟ ನಿಮ್ಮ ಮುಂದೆ ಹಾಗೂ ನಮ್ಮ ಮುಂದೆ ಎಲ್ಲರ ಮುಂದೆ ವಿವರಣೆ ಮಾಡ್ತಾ ಹೋಗಿದ್ದಾರೆ. ತುಂಬಾ ಅದ್ಭುತವಾಗಿತ್ತು. ನನ್ಗೆಲ್ಲೋ ಒಂಥರ ನನ್ನಲ್ಲೇ ನಾನು ಮರ್ತಂಗೆ ಅನ್ನಿಸ್ತು. ಇಲ್ಲಿಯವರೆಗೆ ಪ್ರಬುದ್ಧ ಸಮಾಜಕ್ಕೆ ಪ್ರಬುದ್ಧ ವ್ಯಕ್ತಿಯ ಪರಿಚಯನ ನಾನು ಮಾಡ್ಕೊಟ್ಟಿದ್ದೀನಿ. ನನ್ಗೂ ಹೇಗೆ ಅನ್ನಿಸ್ತು ಅಂತ ಹೇಳಿದ್ರೆ, ಯಾವುದೋ ಒಂದು ಗ್ರಂಥಾಲಯದಲ್ಲಿ ಕೂತಿ ಗ್ರಂಥಾಲಯದ ಜೊತೆ ಮಾತಾಡ್ದಂಗೆ ಅನ್ನಿಸ್ತು. ಆ ಗ್ರಂಥಗಳು, ಆ ಪದಗಳು, ಆ ಪದಗಳ ಜೋಡಣೆಗಳು ಅದ್ಭುತ ಅಂತ ಅನ್ನಿಸ್ತು. ನೀವು ಕೂಡ ಈ ವಿಡಿಯೋನ ಪೂರ್ತಿ ನೋಡಿ, ಎಷ್ಟು ಅದ್ಭುತ ಅಂತ ಅನ್ನಿಸುತ್ತೆ ನಿಮಗೆ ಒಂದ್ಸರಿ ಗೊತ್ತಾಗುತ್ತೆ. ಈ ಕನ್ನಡದ ಅಭಿಮಾನ ಯಾಕೆ ಬರ್ಬೇಕು, ಸಾಹಿತ್ಯದ ಅಭಿಮಾನ ಯಾಕೆ ಬರ್ಬೇಕು, ಅದರ ಜೊತೆ ಜೊತೆಯಲ್ಲಿ ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾತ್ರ ನಾವು ಸಾಧನೆ ಮಾಡ್ಬೇಕು ಅನ್ನೋದು ಸುಳ್ಳು ಅನ್ಸುತ್ತೆ. ಎಲ್ಲೂ ಯಾವ ಒಂದು ಕ್ಷೇತ್ರ ತಗೊಂಡ್ರು ಅದರಲ್ಲಿ ಅತ್ಯುನ್ನತ ಅಂತ ನೋಡಿದ್ರೆ ಯಾವ್ದ್ರಲ್ಲಿ ಬೇಕಾದ್ರೂ ಗೆಲ್ಬಹುದು. ಉದಾಹರಣೆಗೆ ಸರ್ರೇ ಹೇಳಿದ್ರು, ಕನ್ನಡ ಅಂತ ಅನ್ಕೊಂಡು ಅರವತ್ಮೂರು ದೇಶ ಸುತ್ತೋದು ಸಾಮಾನ್ಯನೇ ಅಲ್ಲ ಸರ್. ಒಂದ್ ದೇಶ ಸುತ್ತಬೇಕು ಅಂತ ಹೇಳಿದ್ರೆ ಮಿನಿಮಮ್ ನಾವೇ ಈಗ ನಮ್ ಖರ್ಚು ನಮ್ ಎಕ್ಸ್ಪೆಂಡಿಚರ್ ಹಾಕೊಂಡು ಹೋಗ್ತೀವಿ ಅಂದ್ರೂ ಒಂದ್ ಲಕ್ಷ ಇಲ್ದಾನೆ ನಾವು ಹೋಗಕ್ಕಾಗಲ್ಲ. ಈಗ ಬೇರೆ ಕಡೆ ಅವ್ರ ಕರ್ದಿ ನಿಮ್ಮ ಸಾಧನೆನ ಎತ್ತಿ ಹಿಡಿದು ಅಲ್ಲಿ ಅವಾರ್ಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ನಿಮ್ ಜೊತೆ ಮಾತಾಡ್ತಿರೋದಕ್ಕೆ ಧನ್ಯೋಸ್ಮಿ ಸರ್, ಅದಕ್ಕೆ ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ವೀಕ್ಷಕರ ಮುಖಾಂತರ, ದೃಷ್ಟಿಕೋನ ಚಾನಲ್ ಮುಖಾಂತರ ಈ ಒಂದು ಸಮಯನ, ಅಮೂಲ್ಯವಾದ ಸಮಯನ ನಮಗೆ ಕೊಟ್ಟಿರೋದಕ್ಕೆ ಧನ್ಯವಾದಗಳು sir. Thank you so much.
ಹಾಗೆಯೇ ನನ್ನನ್ನು ದೃಷ್ಟಿಕೋನ ಟೆಲಿಮೀಡಿಯಾದವರು ತಮ್ಮ ಸ್ಟುಡಿಯೋಗೆ ಕರೆದುಕೊಂಡು ಬಂದು ಇಲ್ಲಿ ನನ್ನ ಒಂದಿಷ್ಟು ಸಣ್ಣ ವಿಚಾರಗಳನ್ನು ತಿಳ್ಕೊಳ್ಳತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ದೃಷ್ಟಿಕೋನ ಚಾನೆಲ್ನ ನಾನು ತುಂಬ ದಿನದಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದೇನೆ. ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ದೃಷ್ಟಿಕೋನದವರು ಸುಪ್ರೀತ್ ಅವರು. ಸುಪ್ರೀತ್ ಅವರೇ, ನಿಮ್ಮ ಈ ಒಂದು ಸಮಾಜಮುಖಿ ಕೆಲಸ ಇಡೀ ಸಮಾಜದ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ, ವಿಶ್ವದ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಜನರನ್ನು ತಲುಪಲಿ. ದೃಷ್ಟಿಕೋನ ಚಾನಲ್ ವಿಶ್ವಮಟ್ಟದಲ್ಲಿ ವಿಶ್ವವ್ಯಾಪಿಯಾಗಿ ಬೆಳೀಲಿ ಅಂತಕ್ಕಂತಹ ಒಂದು ಆಶಯವನ್ನು ವ್ಯಕ್ತಪಡಿಸ್ದ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ನನ್ನೊಟ್ಟಿಗೆ ಇಷ್ಟು ಸಮಯವನ್ನು ನೀವು ಕಳೆದಿದ್ದೀರಾ. ಹಾಗೆಯೇ ನಾನು ಕೆಲವೊಂದಿಷ್ಟು ಅಂಶಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದೃಷ್ಟಿಕೋನ ತಂಡದ ಪ್ರತಿಯೊಬ್ಬರಿಗೂ ಕೂಡ ವಂದಿಸ್ತಾ, ಹೆಚ್ಚಿನದಾಗಿ ನಮ್ಮ ಸುಪ್ರೀತ್ ಅವರಿಗೆ ಅಭಿನಂದಿಸ್ತಾ ನನ್ನ ಈ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
Thank you.